ಅವರೇ ಅವರೇ, ಓ ಇದೇನೋ ಮಾಡ್ಕೊಂಡು ಕೂತಿದ್ದೀರಿ? ಅಯ್ಯೋ ಬಾ ಮಂಗಳಮ್ಮ, ನಾನುವೇ ಇನ್ನೇನು ಮಾಡಿ ಮನೆಗೆ ಬೆಳಗ್ಗೆಯಿಂದ ಸಂಜೆ ಗಂಟ ಕತ್ತೆ ದುಡ್ದಂಗೆ ದುಡಿಯೋದೇ ನನ್ನ ಕಸ್ಬು. ಕಾಳು ಸೋಸ್ತಾವ್ನಿ ಬಾ. ಎಲ್ಲಿ ಒತ್ತರೆಯಿಂದ ಕಾಣಿಸ್ಲಿಲ್ಲ, ಈಗ ಬಂದಿದ್ದಿ? ಅವರೇ, ಏ ಅದೇ ಊರೊಳಗೊಂದು ಮನೆಯಾಗೆ ಕೆಲಸ ಮಾಡ್ಕೊಡ್ತೀನಿ ಅನ್ನಲ್ಲ, ಅಲ್ಲಿ ಹೋಗಿದ್ದೆ. ಅವ್ರ ಮನೆಗೆ ಇವತ್ತದೆಂಥದ್ದು ಪೂಜೆ ಮಾಡಿಕೊಂಡಿದ್ರಂತೆ, ಅದಕ್ಕೆ ಹೊಸಿ ತಡ ಆಯ್ತದೆ, ಕೆಲಸ ಮುಗಿಸ್ಕೊಂಡು ಹೋಗು ಅಂದರು. ಅದಕ್ಕೆ ಆ ಪೂಜೆ ಎಲ್ಲ ಮುಗ್ದು ಬಂದವರು ಉಂಡು ತಿಂದು ಹೋಗಿ, ಆಮೇಲೆ ಆ ಎಲೆ ಎಲ್ಲ ಬಳ್ದು ಆ ಅಡುಗೆ ಮಾಡ್ದವು ಪಾತ್ರೆ ಎಲ್ಲ ಉಜ್ಜಾಕಿ ಆ ಮನೆಯೆಲ್ಲ ಒಪ್ಪ ಮಾಡ್ಕೊಟ್ಟು ಬರೋದಕ್ಕೆ ಇಷ್ಟೊತ್ತಾಯಿತು, ಸಾಕಾಗೋಯ್ತು ಅನ್ರಿ. ಕುತ್ಕೋ, ಯಾಕೆ ನಿಂತ್ಕೊಂಡೆ ಮಾತಾಡ್ತಿದ್ದಿ? ಯವ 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 ನಡ ಎಲ್ಲ ಸಾಕಾಗೋಯ್ತು. ಹಂಗೂ ನಮ್ಮ ಏಮಿನ್ ಕರ್ಕೊಂಡೋಗೋಣ ಅನ್ಕೊಂಡಿದ್ದೆ, ಅಯ್ಯೋ ಮಂತವ್ ಯಾರೂ ಇಲ್ಲ ಅಂತೇಳಿ ಬಿಟ್ಬಿಟ್ಟೋದೆ. ಓ ನಿಮ್ಮ ಮನೆಗೆ ಕೆಲ್ಸಕ್ಕೂ ಹೇಳಿದ್ದೆ ಬಂದು ಮಾಡ್ಕೊಡು ಅಂತ, ಮಾಡ್ಕಟ್ಲೆ? ಹ್ಞೂ ಬಂದಿದ್ಲು ಪಾಪ, ಅವಳ ಕೈಲಿ ಇನ್ನೇನಾಯ್ತದೆ, ಪಾತ್ರೆ ತೊಳೆಯೋಗಿದೆ ಏನು ಬೇಡ ನಾನೇ ತೊಳ್ಕೊತೀನಿ, ಒಂಚೂರು ಗುಡ್ಸರ್ಸು ಅಂದೆ. ಪಾಪ ಗುಡ್ಸರ್ಸ್ಬಿಟ್ಟು ಹೋದ್ಲು. ನಾನೇ ಅಡುಗೆ ಮಾಡ್ಕೊಂಡು ಪಾತ್ರೆ ತೊಳ್ಕೊಂಡೆ. ಬಟ್ಟೆ ಒಗ್ದಿಲ್ಲ ಹಂಗೆ ಮಡ್ಗೀನಿ, ನಾಳೆಗೆ ನೀನು ಬಂದಮೇಲೆ ಒಗ್ಸೋಣ ಅಂತ. ಆ ಚಿಕ್ಕ ಹುಡುಗಿ ಕೈಲಿ ಬರೋಕ್ಕಿಲ್ಲ, ನಾನೇನು ಅಂತ ಮಾಡ್ಸೋಣ? ಅದೇ ಅಂದ್ಲು ನಮ್ಮವ್ವ, ಊರೊಳಗೆ ಕೆಲಸ ಜಾಸ್ತಿ ಅವ್ರ ಮನೆಗೆ ಅಂತ ಹೋಗೋಳೆ ಅಂತವ. ನಾನು ಏನು ಅಂತ ಸುಮ್ಕಾದೆ. ಹಂಗಾರೆ ಜೋರಾಗೆ ಕೊಟ್ಟಿರ್ಬೇಕು ನಿನಗೆ ಪೂಜೆ ಪ್ರಸಾದ ಅದು ಇದು ಅಂತವ. ಅಯ್ಯೋ ಯವ್ವ ಸುಮ್ಕಿರ್ರಿ, ಅವಳ ಬಿಕ್ನಾಸಿ ಮೂಗಲ್ಲಿರೋ ಮೊಸರೆ ಕಿತ್ರೆಲ್ಲೋತದು ಅಂತಾಳೆ ಅಂತೋಳು. ಆ ಕೃಷ್ಣಪ್ಪನಲ್ಲ ಆ ವೈನೇ ವಾಸಿ ಒಂಚೂರು ಅದ ಇದ ಅಂತ ಕೊಟ್ಟ ನೀನು. ಇವತ್ತವಯ್ಯ ಪೂಜೆ ಗೀಜೆ ಅನ್ಕೊಂಡು ಅತ್ತಗೆ ಗಡ್ಬಿಡಿಲಿದ್ದ, ಇವಳು ಅದು ಮಾಡು ಇದು ಮಾಡು ಅದೆತ್ತಿಕ್ಕು ಇದು ಬಡಿ ಅನ್ನೋದೇ ಆಗೋಯ್ತು, ತೊಳಿ ದಬ್ಬಾಕು ಅಂತವ. ಒಂದೇನಾರ ಅಷ್ಟೆಲ್ಲ ಕೆಲಸ ಮಾಡಿಸ್ಕೊಂಡು ಆ ಪ್ರಸಾದ ಅಂತವ ಬಳ್ದಿದ್ದ ಒಂದು ಎಲ್ಲೊಳಗೆ ಮುದ್ರಿಕ್ಕಿ ತಗೊಂಡೋಗು ಪ್ರಸಾದನ ಅಂತ ಕೊಟ್ಲು ಅಷ್ಟೇಯ. ಇನ್ನೇನು ಕೊಡ್ತಾಳೆ ಬಿಕ್ನಾಸಿ? ಅಯ್ಯ ಅಷ್ಟೆಲ್ಲ ಜನ ಕರೆಸಿ ಹಂಗೆಲ್ಲ ಮಾಡಿ ಒಂದು ಊಟ ಬಟ್ಟೆ ಏನೂ ಇಲ್ವಮ್ಮ ಅಂಗ್ಳಮ್ಮ? ನೀವು ಹೇಳೋಕ್ಕಾಯ್ತು. ಅವಳು ಹೆಂಗೆ ಅಂತ ಗೊತ್ತೇ ನಿಮಗೆ? ಮನೆಯಾಗೆ ಆರು ಜನ ಇದ್ರೆ ಐದು ಜನಕ್ಕೆ ಹಂಗೆ ಅಡುಗೆ ಮಾಡ್ತಾಳೆ. ಒಬ್ಬೊಬ್ರ ಹತ್ರ ಒಂದೊಂದು ತೂತು ಎತ್ಕೊಂಡ್ರೆ ಇನ್ನೊಬ್ರಿಗೆ ಆಗ್ತದೆ ಅಂತ ಅಂಥ ಜಾತಿ ಸೋದೋಳವಳು. ಈಗ ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕಿಂತ ಹತ್ತು ಜನಕ್ಕೆ ಕಡಿಮೆಯಾಗೆ ಮಾಡಿಸ್ತಾಳೆ. ಪುಣ್ಯಕ್ಕೆ ಕೃಷ್ಣಪ್ಪ ಒಪ್ಕೊಂಡು ಆ ಪುಣ್ಯಾತ್ಮ ಮಾಡಿಸೋದಕ್ಕೆ ಜನ ಹೊಟ್ಟೆ ತುಂಬ ಉಣ್ಕೊಂಡೋಯ್ತಾರೆ. ಇಲ್ಲಾಂದಿರೆ ಇವಳಾಗಿರೆ ಅದೇ ಕಸ್ಬೆ ಮಾಡೋಳು. ದಿವಸ ಬೆಳಗೋಯ್ತೀನಿ ಕಣ್ರವ, ನಿಮ್ಮ ಮನೆಗೆ ಬರೋಕ್ಕೆ ಮುಂಚೆ ಅಲ್ಲಿ ಹೋಗ್ಬಿಟ್ಟು ಹಾಲು ಕರ್ಕೊಂಡು ಹಾಲು ಹಾಕ್ಬಿಟ್ಟು ಬರ್ತೀನಿ. ಒಂದು ಗ್ಲಾಸ ಕಾಪಿಯ ಇಷ್ಟು ದಿವಸಕ್ಕೂ ಬಿಕ್ನಾಸಿ ಮುಂದೆ ಬರ್ರಿ. ಒಂದು ದಿವ್ಸಕ್ಕೆ ಒಂದೇನು ಕೊಟ್ಟವಳಲ್ಲ. ಯಾವತ್ತಾರ ಅವಯ್ಯ ಐದು ದಿವಸ ಮಧ್ಯಾಹ್ನ ಪತ್ತು ಊಟ ಟೈಮ್ ಆಗೋದಕ್ಕೆ ಬಂದೆ ಅಂದರೆ ಉಣ್ಕೊಂಡೋಗವ್ವ ಅಂತಾನೆ. ಅವತ್ತೇನೋ ಒಂದಿಷ್ಟು ಅನ್ನ ಸಾರ ಬಡಿತಾಳೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಸಂಬಳ ಎಷ್ಟು ಅಷ್ಟೇ, ಇನ್ನು ನಮ್ಮ ಕೈಲಿ ಏನಾರ ಇದ್ದರೆ ಇಸ್ಕೊತಾಳೆ ಅಂತ ಹೆಂಗ್ಸು ಅನ್ನಿ. ಅಯ್ಯೋ ಮಂಗಳಮ್ಮ, ಅಷ್ಟೊಂದು ತರಿ ಐತಲ್ಲ, ಯಾರು ಎತ್ಕೊಂಡು ಹೋಗೋದವರು? ಅಲ್ಲ ಕೊಡೋದು ಬಿಡೋದು ಕೈ ಅಂತ ಬೇಡವೆ ಹೆಂಗಸ್ಗೆ? ಹೋಗ್ಲಿ, ಅಷ್ಟು ಅಂತಾರೆ ಅದಲ್ಲ, ಎಷ್ಟು ಮಕ್ಳವೆ? ಏನೋ ಎರಡು ಗಂಡು ಅಂದಂಗಿತ್ತಲ್ವೇ ನೀನೆಯ? ಏ ಇಲ್ಲ ಕಣ್ರವ, ಒಂದು ಹೆಣ್ಣು ಒಂದು ಗಂಡು. ಹ್ಞೂ ಹೋಲಿ, ಅಷ್ಟೊಂದು ತರಿ ಅದೇ ಅಂತ್ಯ, ಇಪ್ಪತ್ತು ಇಪ್ಪತ್ತೈದು ಹಸುವೆ ಸಾಕವ್ರೆ ಅಂತ್ಯ. ಅಷ್ಟೆಲ್ಲ ಇದ್ಮೇಕುವೆ ಈ ಒಂದಿಷ್ಟು ಕೊಟ್ಟರೆ ಏನು ಕಳ್ಕೊತಾಳವಮ್ಮ? ಅಯ್ಯೋ ಹಂಗೆ ಕಣ್ರವ, ಇರೋರು ಕೈ ಬರ್ತದೆ ಅನ್ಕೊಂಡಿದ್ದೀರಾ? ಇಲ್ದೋರೆಯೇ ನಮ್ಗೊಂದಿಷ್ಟಾಗ ಅವ್ರಿಗೊಂದಿಷ್ಟು ಕೊಡೋಣ ಅನ್ನೋ ಮನ್ಸು ಮಾಡೋದು. ಓ ಬೆಳಗ್ಗೆಯಿಂದ ಸಾಕಾಗೋಯ್ತು, ಅಷ್ಟೆಲ್ಲ ಬಡ್ದ ಮೇಕೆ ಆ ಪ್ರಸಾದ ಕೊಟ್ಲು. ಇನ್ನೇನು ಮಾಡೋದು ದೇವ್ರದೇ ಅಂತ ಅಂದ್ಕೊಂಡು ಮನೆಗೆ ತಂದು ಹುಡುಗರು ಕೊಟ್ಟೆ ತಿನ್ಕೊಂಡು, ನಾನಿತ್ತಾಗ ನೀವೇನು ಮಾಡಿರೋ ಈ ಏಮಿ ಏನು ಕೆಲಸ ಮಾಡಿಕೊಟ್ಲು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಇವ್ನು ನಮ್ಮ ಮನೆ ಅಪ್ಪನು ಕಾಣಿಸ್ತಿಲ್ಲ, ಎತ್ತಾಗೋದ್ರು ಅಪ್ಪರು ಅವನು ಎಲ್ಲಾರ ಹೋಗೋರಾ? ಇಲ್ಲ ಕಣ್ಮಂಗ್ಳಮ್ಮ, ಇವರು ನನ್ನ ಮಗಳು ಕರ್ಕೊಂಡು ಎತ್ತಾಗ ಹೋಗೋರೆ, ಸಿದ್ದಪ್ಪನ ಕರ್ಕೊಂಡು ಹೋದಂಗಿಲ್ಲ. ಸಿದ್ದಪ್ಪ ಬೆಳಿಗ್ಗೆ ನೀನು ಹೋದ್ಮೇಕೆ ಅದೇನೋ ತೋಟದಲ್ಲಿ ಮಾಡ್ತಿದ್ದ, ಅದಾದ್ಮೇಲೆ ಇವ್ರೇನೋ ಕರೆದು ಹೇಳಿದ್ರು ಅಷ್ಟೇ. ಅದು ಬಿಟ್ರೆ ಅವ್ನು ನೋಡಲೇ ಇಲ್ಲ ನಾನು. ಏಮಿ ಬಂದು ಹೋದ್ಲಲ್ಲ, ನನಗೂ ಮನೇಲೇ ಕೆಲಸ ಸರೋಯ್ತು, ನಾನು ಆಚೆಗೇನು ಹೋಗ್ಲಿಲ್ಲ. ಏನು ಕತೆನೋ ಕಾಣೆ. ಫೋನ್ ಇಲ್ವೇ ನಿನ್ನ ಗಂಡ ಫೋನ್ ಮಾಡಬೇಕಾಗಿತ್ತು. ಅಯ್ಯೋ ಫೋನ್ ಬೇರೆ ಹಳ್ಳಿ ಮುಖಂಗೆ ಸುಮ್ಕಿರಿ. ಎಲ್ಲೋಗೋನೋ ಬತ್ತಾನೆ, ಇಟ್ಟೊತ್ತಿಗೆ ಕಿಸಿದ್ರೆ ತಾನಾಗೆ ಮನೆ ಕಡೆಗೆ ದಾರಿ ಹುಡ್ಕೊಂಡು. ಇನ್ನೇನು ಇಲ್ಲೇನು ಕೇಮೆ ಇಲ್ದವ್ರೆ ಹೋಗಿ ಅಟ್ಟಿ ಅಂಗಡಿ ತ ಕುತ್ಕೊಂಡು ಆ ಬೊಗಳೆ ಬಿಡೋರ್ನ ನೋಡ್ಕೊಂಡು ಅಲ್ಗಿಂಚ್ಕೊಂಡು ಕೂತಿರ್ತಾನೆ, ಯಾರ ಬಿಡಿ ಕೊಟ್ಟಾರೇನೋ ಅಂತವ ಅಂತವನೇ. ಅಲ್ಲ ಮಂಗಳಮ್ಮ, ಸಿದ್ದಪ್ಪನ ನೋಡಕ್ ನೀನು ಇಷ್ಟು ಚಂದಾಕಿದ್ದಿ, ಅದು ಹೆಂಗೆ ಮದುವೆ ಮಾಡ್ಕೊಂಡೆ? ಏನು ಸಂಬಂಧವೇ? ಒಂದು ಆಸ್ತಿ ಇಲ್ಲ ಗೀಸ್ತಿ ಇಲ್ಲ, ಅದು ಹೆಂಗೆ ಕೊಟ್ರು ನಿಮ್ಮ ಮನೆಯವರು ಅಂತ? ಅಯ್ಯೋ ಸುಮ್ಕಿರವ, ನಾನು ಹೆಂಗಿದೆ ಗೊತ್ತೇ ವಯಸ್ಸಿನಾಗೆ, ಇನ್ನೂ ಸಂದಾಕಿದ್ದೆ. ಓ ಇವನ್ನ ಕಟ್ಕೊಂಡು ಗೇದ್ ಗೇದ್ ಹಿಂಗಾಗಿವ್ನಿ. ನಮ್ಮ ಮನೆಯಾಗೆ ಬರ್ತಾನೆ ಕಣ್ರವ, ಏನು ಮಾಡ್ತೀರಿ? ಇವನು ನಮ್ಮ ಅವನ ಕಡೆ ಸಂಬಂಧ ಹಾಳಾದವನು, ಗಂಟು ಬಿದ್ದ ಬಂದು ಕೊಡಿ ಕೊಡಿ ಚಂದಾಕ್ ನೋಡ್ಕೋತೀನಿ ಅಂತವ. ಇವ್ರವು ಇದ್ಲು ಅವಾಗ ಒಂದು ಮನೆಯೂ ಇತ್ತು, ಹಾಳಾಗೋಗ್ಲಿ ಹೆಂಗೋ ದುಡ್ಕೊಂಡು ಆ ಮನೆ ಉಳಿಸ್ಕೊತಾರೆ ಅನ್ಕೊಂಡು ನಮ್ಮಪ್ಪ ಮಾಡಿಕೊಟ್ಟ. ನೋಡಿದ್ರೆ ಈ ಮುಂಡೆ ಮಗ ಅಕ್ಕನ ಮದುವೆ ಮಾಡಿ ಅವಳು ಸಾಲ ತೀರಿಸಿ ಆ ಮನೇನು ಮಾರಿ ತಮ್ಮನೂ ಇವನ ಜೊತೆ ಕಿತ್ತು ಆಡ್ಕೊಂಡು ಊರ್ನಾಗ ಅದೆಷ್ಟೋ ಕುಂಟೆ ಜಮೀನಿದ್ದು ಅದನ್ನ ಅವನು ಆಡ್ಕೊಂಡ. ಇದು ಅಬ್ಬೆಪಾರಿ ಹೆಂಗೆ ಇತ್ತಾಗೆ ಎಳ್ಕ ಬತ್ತು ನಾನು ನನ್ನ ಮಕ್ಕಳು. ಏಮಿ ಒಬ್ಬಳೇ ಹುಟ್ಟಿದ್ದು ಅವಾಗ, ಇಲ್ಲಿಗೆ ಬಂದ್ಮೇಕೆ ಇವೆರಡು ಹುಟ್ಟಿದ್ದು. ಅವ್ಯಾರು ಆ ಹುಡುಗರು? ನಿನ್ನ ಗಂಡನ ತಮ್ಮ ಅಂತ ಹೇಳಿದ್ರಲ್ಲ, ನಿನ್ನ ಮೈದ್ದಿರಲ್ವೇ ಅವರು? ಏ ಸ್ವಂತ ಮೈದ್ದಿರಲ್ಲ ಕಣೇವು, ಇವರು ಆ ಚಿಕ್ಕವನ ಮಕ್ಕಳು. ಅವಕ್ಕೆ ಅಪ್ಪ ಅವನು ಯಾವೂ ಇಲ್ಲ, ಅದಕ್ಕೆ ಇಲ್ಲಿ ಕರ್ಕೊಬಂದವನು ಇವನು. ಅವರಪ್ಪ ನಿನ್ನೆ ಹೊಟ್ಟೆಗೆ ಆಯ್ಕು ಅಂತೇಳಿ ನಮ್ಗೆ ಕೊಟ್ಟು ಕೈ ತೊಳ್ಕೊಂಡ. ನಾವು ಹೆಂಗೋ ಗಂಡೈಕ್ಲಲ್ವ ಕೂಲಿ ಟಾಲಿ ಮಾಡ್ಕೊಂಡು ಹೋಯ್ತಾವ ತೆಗೆ ಅಂದ್ಬಿಟ್ಟು ಕರ್ಕೊಬಂದು.
ಈಗ ಅವ್ರಿಗೂ ನೀವೇ ನೋಡ್ಕೋಬೇಕೇ? ಏನವ ನೋಡ್ಕೊಳ್ಳೋದು? ಒಬ್ಬ ಓದ್ತಿದ್ದ, ಇನ್ನೊಬ್ಬ ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ದ. ಈಗ ಒಂದು ಓದ್ ಮುಗೀತು, ಅವನೇನೋ ಪ್ಯಾಟ್ಗೆ ಹೋಗ್ಬೇಕು ಅಂತ ಅವನೇ ಅದೇನು ಮಾಡ್ಕತಾನೋ, ಇವನುಂಟು ಅವರುಂಟು. ನಾನು ಯಾಕೆ ಕೇಳಕ್ಕೆ ಹೋನ? ಈ ಕೂಲಿ ಕೆಲಸ ಮಾಡೋನ್ ಪಾಪ, ಅದೆಷ್ಟು ದುಡಿತಾನೋ. ನನ್ನ ಕುಟೆ ಐನೂರು ರೂಪಾಯಿ ಬರ್ತದೆ ದಿಸಕ್ಕೆ ಅಂತಾನೆ. ಕಳ್ಳ ಏಳ್ನೂರು ಎಂಟುನೂರು ದುಡಿತಾನೆ. ಓ, ನಮ್ಗೆ ಕೊಡೋದು ಐನೂರು. ನಾವು ಹೊತ್ತಾಗೆ ನಾವೇನು ಅಪ್ಪನೋ ಅವನು ದಂಡಸ್ ಕೇಳೋಕ್ಕೆ ಕೊಡ್ಲ ಅಂತ ಕೊಟ್ಟಷ್ಟೇ ಶಿವ ಅಂತ ಐನೂರು ರೂಪಾಯಿ ಇಸ್ಕೊತೀವಿ. ಅವ್ರ ಊಟ ಬಟ್ಟೆ ಇರೋದು ಎಲ್ಲ ನೋಡ್ಕೋತೀವಿ. ಹಂಗೂ ಅವ್ರ ಅಪ್ಪ ಯಾವಾಗಾರ ಬರ್ತಾನೆ, ಇಲ್ಲ ಇವರು ಅಲ್ಗೆ ಹೋದಾಗ ಒಂದಿಷ್ಟು ಏನಾರ ಇದ್ರೆ ಕೊಡು ಅಂತಾರೆ. ಆವಾಗ ಕೊಟ್ಟು ಕಳ್ಸೋದು. ಒಂದು ಎರಡು ಸಾವಿರ ಮೂರು ಸಾವಿರ ಕೊಡ್ತೀನಿ ಅವರಪ್ಪ ತಗೊಂಡೋಯ್ತಾನೆ ಅಂತ. ಓ, ಹೆಂಗೋ ನಿನಗೂ ಸಿದ್ದಪ್ಪ ದುಡ್ಡು ಕೊಡ್ತಾನೆ, ಆ ಹುಡ್ಗನ ಸಂಬಳ ಬರ್ತದೆ, ನೀನು ದುಡಿತೀಯ. ಮನೇನೂ ಹೆಂಗೋ ನಿಮ್ಮ ತೋಟದವರು ಬಿಟ್ಕೊಟ್ಟವ್ರೆ, ಪರವಾಗಿಲ್ಲ ಅಲ್ವಾ, ಮನೆ ನಡ್ಸೋಕೆ ತೊಂದರೆ ಇಲ್ಲ. ಸುಮ್ಕಿರಿ, ನನ್ಗಳು ಕೇಳಿರ ನೀವು. ಇವ್ ನಮ್ಮ ಮನೆಯವನು ದುಡ್ಡು ಕೊಡ್ತಾನೆ ಅಂತವ, ಬರೀ ಕುಡ್ಕೊಂಡು ತಿರ್ಗ್ತಾನೆ. ವಾರಕ್ಕೆ ಸಾವಿರ ರೂಪಾಯಿ ಕೊಟ್ಟರೆ ಹೆಚ್ಚು ಅಂತ ಕಳ್ಳ. ದುಡಿಯೋದು ಕುಡಿಯೋದು, ದುಡಿಯೋದು ಕುಡಿಯೋದು, ಇದೇ ಆಗೋಗೋದೆ. ಆ ಹುಡ್ಗ ಕೊಡೋದ್ರಾಗೆ ಮನೆ ನಡಿಬೇಕು. ಅದರಲ್ಲೂ ಹೇಳಿಲ್ವೇ, ಅವರಿಬ್ಬರು ಊಟ ಬಟ್ಟೆ ಎಲ್ಲ ನೋಡ್ಕೊಂಡು ನಾವು ಊರಿಗೆ ಹೋಗುವಾಗ ಕೊಟ್ಕೊಂಡು, ಇವನು ಇನ್ನೊಬ್ಬ ಓದ್ತಿದ್ನಲ್ಲ ಅದಕ್ಕೂ ಎಲ್ಲ ಆಯ್ತದೇವ ಅಷ್ಟರಲ್ಲಿ. ಇನ್ನು ನಾನು ದುಡಿಯೋದು ಒಂದೇ ಮನೆಗೆ. ಓ, ನಿಮ್ಮ ಮನೆ ಕೃಷ್ಣಪ್ಪರ ಮನೆ ಅಡ್ ಮಾಡ್ಕೊಂಡು ಏನೋ ಮನೆಗೆ ದವಸ ಧಾನ್ಯ ತಂದ್ಕತೀನಿ, ತರಕಾರಿ ಪರ್ಕಾರಿ ಆ ತೋಟದಾಗೆ ಬೆಳ್ಕತ್ತೀವಿ. ಇಷ್ಟೇ ಪುಣ್ಯ. ಏನು ತೋಟ ಕೊಯ್ದಿದ್ದಕ್ಕೆ ಸುಖಕ್ಕೆ ಆ ಮನೆ ಒಂದು ಕೊಟ್ಟವ್ರೆ ನೇರವಾಗಿ ಅದೇ ಅಷ್ಟೇ, ಇನ್ನೇನಿಲ್ಲ. ಇನ್ನು ಏಮಿ ವಯಸ್ಸಿಗೆ ಬಂದ್ಲು, ಅವಳನ್ನ ಬೇರೆ ನೋಡಬೇಕು. ಏನು ಮಾಡೋಣ? ಆ ಎರಡು ಚಿಕ್ಕ ಮಕ್ಕಳು ಈ ಸ್ಕೂಲ್ಗೂ ಹಾಕಿಲ್ಲ, ಹಂಗೆ ಹತ್ತು ವರ್ಷ ಆಗೋಯ್ತು. ಅದಕ್ಕೆ ನಿಮ್ಮನ್ಸಿ ಕೇಳಿ ಗೌರ್ಮೆಂಟ್ ಸ್ಕೂಲ್ಗೆ ಸೇರ್ಸೋಣ ಅಂದ್ಕೊಂಡಿವ್ನಿ. ಫಸ್ಟ್ ಆ ಕೆಲಸ ಮಾಡು. ಸರಿ ಕಣವ, ಬರ್ತೀನಿ. ಹಂಗಾರೆ ಕೆಲಸ ಎಲ್ಲ ಮಾಡ್ಕೊಟ್ಟೋಳೇನಿ, ನಾನು ಹೋಯ್ತೀನಿ. ಹೊಸಿ ಬಟ್ಟೆ ಒಗ್ದಾಕ್ಬಿಟ್ಟು ಅಡ್ಗೆಗೆ ಇಕ್ಬೇಕು. ಇವ ಏನು ಸಾರು ಮಾಡಿರಿ? ಸೊಪ್ಪು ಕುಯ್ಕೋತಿದ್ದೆ. ಸೊಪ್ಪ ಮಳೆ ಬಂದು ಎಲ್ಲ ಮೆತ್ಕಾಗೋಗವೆ, ಅದಕ್ಕೆ ನಿಮ್ಗೋಸಿ ಕೊಡೋಣ. ಅಯ್ಯೋ ಬೇಡ ಮಂಗಳಮ್ಮ, ಇವ್ರು ಬೇರೆ ಅದೇನು ಜ್ಞಾನವೋ ಏನೋ, ನನ್ನ ಗಂಡ ಉತ್ತಿಗ್ಯಾನ ಹಿಡ್ಕೊಂಡೋದೆ. ಅದೇನೋ ಟ್ರಿಪ್ ಹೋಗೋಣ ಅಂತ ಕಾಯ್ತವ್ರ ಹೇಳ್ತಾಯಿದ್ರು ಮಗಳ ಕುಟೆ. ಈಗ ಬೇರೆ ಎಲ್ಲಿಗೋ ಕರ್ಕೊಂಡೋಗೋರೆ, ಇನ್ನೇನು ಹಿಡ್ಕೊಂಬತ್ತಾರೋ ಕೆಲಸವ. ಸೊಪ್ಪು ಅಂತ ಸಿಕ್ಕಂಡ್ರೆ ಆಮೇಲೆ ಹಾಕಿಲ್ಲ. ವಾ, ಸುತ್ತಾಡಕ್ಕೋದಿರೇ? ಹೆಂಗೋ ಗಂಡ ಹೆಂಡ್ರು ನಗ್ ನಗ್ ಹೋಗಿದ್ದು ಬರೋಗ್ರಿ. ಸುಮ್ಕಿರ್ ಮಂಗಳಮ್ಮ, ನೀನು ಒಳ್ಳೆ ಹೇಳಕ್ಕಾಯ್ತು, ನಮ್ಮ ಕಷ್ಟ ನಮಗೆ. ಇದ್ಯಾಕ್ರವ ಹಿಂಗಂತೀರಿ? ಅಯ್ಯೋ, ನೀನು ನಮ್ಮೋಳು ಅನ್ನೋದಕ್ಕೆ ಹೇಳ್ತೀನಿ ಕೇಳು. ಅದು ಹಿಂಗೋ ಬಾಯ್ಬಿಟ್ರೆ ಬಣ್ಗೇಡು ನನಗೆ ಆಚೆ ನೋಡೋಕ್ಕೆ ಸಂದಾಕಿದ್ದೀವಿ ದೊಡ್ಡ ಮನೆಯವರು, ಒಳಗೆ ನಮ್ಮ ಕಷ್ಟ ನಮ್ಗೆ ಗೊತ್ತು. ಇವರು ಸುಮ್ಮನೆ ಇಲ್ಲಾರ್ದೆ ಎಲೆಕ್ಷನ್ ನಿಂತ್ಕೊಂಡ್ರೆ, ಕೈಲಿದ್ದ ದುಡ್ಡು ಖಾಲಿ ಮಾಡ್ಕೊಂಡ್ರೆ, ಅದಕ್ಕೆ ಮುಂದೆಲ್ಲಿ ಮನೆ ರಿಪೇರಿ ಮಾಡಿಸಿದ್ವಿ, ಅದ್ರ ಸಾಲಿತ್ತೆ, ಅದಕ್ಕೂ ನಾನು ಒಡವೆ ಹೊಸಿ ಕೊಟ್ಟಿದ್ನೆ, ಎಲ್ಲ ಬಂದು ಒಟ್ಟಿಗೆ ತಲೆ ಮೇಲೆ ಅಧಿಕತೆ. ಈಗ ಮಗಿನ ಸ್ಕೂಲ್ಗೆ ಹಾಕ್ಬೇಕೆ, ಈ ಊರ್ನಾಗಿರೋ ಸ್ಕೂಲ್ಗೆ ಹಾಕ್ತೀನಿ ಅಂತಾರೆ. ಇರೋಳೊಬ್ಳು ಮಗಳು, ನಾನೇ ಡಬಲ್ ಡಿಗ್ರಿ ಓದಿವಿ ಅವತ್ತಿನ ಕಾಲಕ್ಕೆ. ಅಂತಂದ್ರಿಗೆ ನನ್ನ ಮಗಳನ್ನ ಹೆಂಗೆ ಗೌರ್ಮೆಂಟ್ ಸ್ಕೂಲ್ಗೆ ಹಾಕೋದು ಹೇಳು ಮಂಗಳಮ್ಮ. ಅದಕ್ಕೆ ಪ್ಯಾಟ್ಗೆ ಹಾಕೋಣ ಅಂತೀವಿ. ಪ್ಯಾಟಲ್ಲಿ ಎರಡು ಲಕ್ಷ ಕೇಳ್ತಾವ್ರೆ. ಅದಕ್ಕೆ ಇಷ್ಟು ಚಿಕ್ಕ ಮಗ ಬೇಡ ಅಂದರು. ಸರಿ ಟೌನಲ್ಲಾರ ಇಂಗ್ಲೀಷ್ ಮೀಡಿಯಮ್ಗೆ ಹಾಕೋಣ, ಒಂದೂವರೆ ಲಕ್ಷ ಅಂತೆ ಹಾಕೋಣ ಅಂದರೆ ಅದಕ್ಕೂ ಹಾಕಿಲ್ಲ ಅಂತಾರೆ. ಇಷ್ಟೆಲ್ಲ ಇಟ್ಕೊಂಡು ಈಗ ಇದಕ್ಕೆ ಹೋಗೋಣ ಬಾ ಟ್ರಿಪ್ಗೆ ಅಂತಾರೆ. ಹೆಂಗದ್ ನೋಡು ಇವ್ರ ಮೋಜು. ಯವ್ವ ಹಿಂಗೆ ಹೇಳ್ತೀನಿ ತಪ್ಪು ತಿಳ್ಕೊಬೇಡ್ರಿ. ಗಂಡಸ್ರಿಗೆ ಏನಾರ ಅವ್ರು ಇಷ್ಟಪಟ್ಟಾಗ ಸಿಗ್ದಿರೋರ್ರೆ ಆಮೇಕೆ ಬ್ಯಾರೆ ಬೇರೆ ಕಡೆ ತಲೆ ಓಡಿಸ್ಬಿಡ್ತಾರೆ. ಅದಕ್ಕೆ ಅಪ್ಪವ್ರು ಹೆಂಗೆ ಹೇಳ್ತಾರೋ ಹಂಗೆ ಕೇಳ್ರಿ, ಸುಮ್ಕೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಅವ್ರಿಗೆ ಗೊತ್ತಿರಕ್ಕಿಲ್ವೇ ದುಡಿಯೋ ಗಂಡ್ಸ್ಗೆ ಏನು ಮಾಡಬೇಕು ಅದು ಮಾಡಬೇಕು ಅಂತವ, ಏನೋ ಮಾಡ್ಕೊತಾರೆ ತಕೊಳ್ಳಿ. ಸುಮ್ಮನಿರು ಮಂಗಳಮ್ಮ, ಹಿಂಗೆ ಅನ್ಕಂಡೆ ಇಲ್ಲಿ ಗಂಟ ಬಂದಿದ್ದೀವಿ, ಇನ್ನು ಎಲ್ಲಿಗೆ ಹೋಗೋಣ ಅಂತೀಯ? ಜಾಸ್ತಿ ತಲೆ ಕೆಟ್ರೆ ಇವರು ಸರಿಗಿಲ್ಲ, ಆಮೇಲೆ ಏನಾರ ಮಾಡ್ತೀನಿ ಮಾಡ್ತೀನಿ ಅಂತ ಕುತ್ಕೊಬಿಡ್ತಾರೆ. ಈಗ ಇನ್ನೇನಿದ್ದಾತು, ಅವಾಗಾರೆ ಫ್ಯಾಕ್ಟ್ರಿ ನಡೀತಿತ್ತು, ಮಾವ ಏನಾರ ಕೊಡೋರು, ಇವ್ರ ಕೈನಾಗೆ ಒಂದಷ್ಟು ವ್ಯವಹಾರಗಳಿದ್ದು ಎಲ್ಲ ಇತ್ತು. ಈಗ ಎಲ್ಲ ನಿಲ್ಸ್ಕೊಂಡು ಬಂದವ್ರೆ. ಇರೋದಿದಂತೂ ಆಟ ಮನೆ ಬುಟ್ಟ ನಮ್ಮ ಒಂದು ಎರಡು ಎಕರೆ ಜಮೀನು, ಇದಂತೂ ಮಾರಕ್ಕೆ ಹಾಕಿಲ್ಲ, ಆಮೇಲೆ ಅದಕ್ಕೆ ಕೈ ಹಾಕ್ತೀನಿ ಅಂತಾರೆ. ಒಂದು ಕಷ್ಟ ಕಾಲಕ್ಕೆ ನಾಳೆ ಮಗಳು ಬೆಳೆದ್ಲು ಅಂದರೆ ಬ್ಯಾಡವೇ, ಇಷ್ಟೇ ನಂಬ್ಕೊಂಡು ಕುತ್ಕೊಳಕ್ಕಾಗತ್ತೆ ಹೇಳು. ಅದಕ್ಕೆ ಎಂಥದ್ದು ಬೇಡ, ಬಾಯಿ ಮುಚ್ಕೊಂಡು ಕೇಮೇನು ಹೊಡು ಅಂತ ಇವನಿ. ನೀವು ಹೇಳೋದು ದಿಟ ಕಣ್ರವ, ಆದ್ರೂ ಅಪ್ಪಾರು ಅಷ್ಟು ಯೋಚನೆ ಮಾಡ್ದಿರ ವ್ಯವಹಾರ ಮಾಡೋಕ್ಕಿಲ್ಲ. ಅದು ಅಲ್ದೆಯ ನೋಡಿ ಸುಮ್ಕೆ ಯಾಕೆ ಜಗಳ ತಂದ್ಕೊಂಡಿರಿ? ಏನು ಹೇಳೋದು ಏನು ಯೋಚನೆ ಮಾಡೋದು, ಹೋಗಿ ಮಂಗಳ ಮಾತೆಗೆ ಬೇಜಾರಾಗೋಗದೆ. ಅವರೇ ಅಪ್ಪರು ತೋಟ ಒಂದೇ ಮಾಡೋರು ಇಲ್ಲ ಬೇರೆ ಏನಾದ್ರು ಕೆಲಸ ಗೊತ್ತು? ಅದೇನೋ ಫ್ಯಾಕ್ಟ್ರಿ ಅಂದ್ರಲ್ಲ, ಏನದು? ಅಯ್ಯೋ ಮಂಗಳಮ್ಮ, ಫ್ಯಾಕ್ಟ್ರಿ ಅಂದರೆ ನಮ್ದಲ್ಲ, ನಮ್ಮ ಮಾವವ್ರದ್ದು. ಅದೇ ಇವ್ರ ಸೋದ್ರ ಮಾವ ಅಂತ ಹೇಳ್ತೀನಲ್ಲ ಅವ್ರದ್ದು. ಅವ್ರ ಫ್ಯಾಕ್ಟ್ರಿಯಾಗೆ ಇವರು ಕೆಲಸ ಮಾಡೋರು ಅವಾಗ. ಮರದ್ದು ಮರ ಕುಯ್ಯೋ ಫ್ಯಾಕ್ಟ್ರಿ. ಓ ಅಲ್ಲಿ ಇವರೇ ಎಲ್ಲ ನೋಡ್ಕೋತಿದ್ರು ಅವಾಗ, ಆ ಕೆಲಸ ಮಾಡೋರು. ಈಗ ಜಮೀನು ತಕೊಂಡ್ಮ್ಯಾಕೆ ಈಗ ಅಲ್ಲಿ ನಮ್ಮ ಮಾವವ್ರ ಮಗನೇ ಅವನೇ, ಅವ್ನು ನೋಡ್ಕೋಬೇಕು ಅಂತ ಅವನದೊಂಥರ ಕುತ್ತಾಕ್ಲು ಬುದ್ಧಿ. ಅವನಿಲ್ಲಿ ಬಂದೇ ಇಲ್ಲ ಬಿಡು ನಿಂಗೆ ತೋರ್ಸೋಕ್ಕೆ. ಅವನಿಗೆ ಬಿಟ್ಟು ಕೊಟ್ಬಿಟ್ಟು ನಾವು ಇತ್ತಾಗ ಬಂದ್ಬಿಟ್ಟು. ಇವೆರಡೇ ನಂಗೆ ಗೊತ್ತಿರಂಗೆ ಇವ್ರಿಗೆ ಬರೋ ಕೆಲಸ. ಓ ಹಂಗ ಮತ್ತೆ ಹಂಗಾರೆ ಈ ತೋಟದ ಕೆಲಸ ಬಿಡಿ, ಹೆಂಗೋ ನನ್ನ ಗಂಡ ಅವನೇ ನೀವು ಹೇಳಿದ್ದ ಆಯ್ಕೊಂಡು ಬೆಳ್ಕೊಂಡು ಕೊಡ್ತಾನೆ. ಬೇಕಾದ್ರೆ ಮಾರ್ಗಿರುವಾಗ ಅವನು ಓಸಿ ಅವನ ಕೂಲಿ ಏನಾದ್ರು ಕೊಟ್ಬಿಟ್ಟು ಮಿಕ್ಕಿದ್ದು ನೀವು ಮಡಿಕೊಂಡ್ರು ತೋಟದ ಕೆಲಸ ನೀವು ಇಲ್ಲ ಇದ್ದೀರಿ, ಹೆಂಗೋ ನೋಡ್ಕೊಂಡು ಹೋಯ್ತದೆ. ಅಪ್ಪಾರ ಯಾಕೆ ಇನ್ನೊಂದು ಫ್ಯಾಕ್ಟ್ರಿ ಓಪನ್ ಮಾಡಬಾರ್ದು? ತಪ್ಪು ತಿಳ್ಕೊಬೇಡಿ, ಹಿಂಗೆ ಹೇಳ್ತೀನಿ ಅಂತವ. ಇಷ್ಟೊಂದು ಕಷ್ಟ ಅಂತೀರಿ, ಹೆಂಗಿರು ಅಲ್ಲಿ ಕೆಲಸ ಕಲ್ತೋರಲ್ಲ, ಒಂದು ಓಪನ್ ಮಾಡ್ಕೊಂಡ್ರೆ ನಿಮಗೂ ನಾಳೆ ದಿವಸ ಏನು ಹುಡುಗಿಯದೆ ಹಿಂಗೆ ಇರ್ತಾರೆ ಅಂತ ಹೆಂಗೆ ಹೇಳೋಣ? ಖರ್ಚಿಗೋ ಗಿರ್ಚ್ಕೋ ಬಂದಾಗ ನಿಭಾಯ್ಸೋಕಾಯ್ತದಲ್ವೇ?
ಹ್ಞೂ, ನೀನು ಹೇಳೋದು ಕರೆಕ್ಟ್ ಮಂಗಳಮ್ಮ, ನಾನು ಇದನ್ನ ಯೋಚನೆನೇ ಮಾಡಿರಲಿಲ್ಲ ಅಂತೀನಿ. ಅಯ್ಯಯ್ಯವ್ವ, ನಾನೆಂತ ಕರೆಕ್ಟಾಗಿ ಹೇಳೇನು? ಅಹ್, ಏನೋ ನೀವು ಫ್ಯಾಕ್ಟ್ರಿ ಅಂದ್ರಲ್ಲ, ಇಷ್ಟೊಂದು ಕಷ್ಟ ಹೇಳ್ಕೊಂಡ್ರಲ್ಲ, ನನಗೆ ತೋಚಿದ್ದು ಹೇಳ್ಬಿಟ್ಟಿವ್ನಿ, ತಪ್ಪು ತಿಳ್ಕೊಬೇಡಿ. ಆಮೇಲೆ ತಪ್ಪವ್ರು ಗಳಿಗಿಳಿರ. ಹೆಂಗೋ ನೀವು ನೀವು ಗಂಡ ಹೆಂಡತಿ ಕೂತು ಮಾತಾಡ್ಕೊಳ್ಳಿ. ಯಾಕೆಂದರೆ ಇನ್ನು ಚಿಕ್ಕ ವಯಸ್ಸು, ನಾಳೆ ದಿವಸ ಸುಮ್ಕೆ ಮನೆ ಕಿತ್ತಾಡ್ಕೊಂಡು ನೆಮ್ಮದಿ ಇಲ್ದಂಗೆ ಮಾಡ್ಕೋಬ್ಯಾಡಿ ಅಂತವ ಅಷ್ಟೇ. ಇಲ್ಲ ಮಂಗಳಮ್ಮ, ನೀನು ಹೇಳಿದೆ ಒಳ್ಳೇದಾಯ್ತು. ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡಿರಲಿಲ್ಲ. ನಾನು ಇವ್ರ ಕುಟೆ ಇದನ್ನ ಮಾತಾಡಬೇಕು, ನೋಡ್ತೀನಿ, ಮಾತಾಡ್ತೀನಿ. ಇವ ಮಾತಾಡ್ರಿ, ಜಗಳ ಪಗಳ ಮಾಡ್ಕೊಳಕ್ಕೆ ಬಿಡಿ. ಹಂಗೆ ನಾನು ಹೇಳ್ದೆ ಅಂತ ಹೇಳ್ಬೇಡ್ರಿ ಕಣ್ರವ. ಸರಿ ಮಂಗಳಮ್ಮ, ಇರು, ಒಂದೆರಡು ರವೆ ಉಂಡೆವೆ ಕೊಟ್ಟೇನು, ತಗೊಂಡು ಹುಡುಗರು ಕೊಡು. ಬೆಳಗ್ಗೆ ಏಮಿ ಬಂದಾಗ ಮರ್ತೋದೆ, ಹಿಂಗೆ ಏನೋ ಟೆನ್ಷನ್ ಆಗಿ. ತಗೊಂಡೋಗಿ ಮಕ್ಕಳು ಕೊಡು, ತಿನ್ಕತ್ತವೆ. ನಾನು ಮೊನ್ನೆ ದಿವಸ ಸುಮ್ಕೆ ಪುಟ್ಟಿ ತಿಂಡಿ ಕೊಡು ತಿಂಡಿ ಕೊಡು ಅಂತಿದ್ಲು, ಮಾಡಿದ್ದೆ, ಒಂದೆರಡು ಉಳ್ದವೆ. ಏ ಒಂದು ಕಾಲು ಪಾವು ಹಾಕಿದ್ದೆ ರವೆಯ ಅಷ್ಟೇ. ಯಾರು ತಿನ್ನೋರು ಅವರು ಸಿಹಿ ತಿನ್ನಕ್ಕಿಲ್ಲ. ನಾನು ಒಂದೆರಡು ಬಾಯಿಗೆ ಹಾಕೊಂಡೆ, ಇನ್ನು ನಮ್ಮ ಪುಟ್ಟಿ ಆಸೆ ಪಡೋದಷ್ಟೇ. ತಟ್ಟೆಗೆ ಕೊಟ್ಟರೆ ಅರ್ಧ ತಿನ್ನೋದು ಹೆಚ್ಚೆ. ಅದಕ್ಕೆ ಇರು ಕೊಟ್ಟೆ. ಹಾಂ, ಅಯ್ಯೋ ಕೊಡ್ರವ, ನಿಮ್ಮ ಕೈನಾಗ ಏನು ಮಾಡೋರು ಅಚ್ಚುಕಟ್ಟಾಗಿರ್ತದೆ. ನನ್ನ ಮಕ್ಳಿಗಂತೂ ಬಳೆ ಇಷ್ಟ.